ROWDY LAKSHMANAನ ಭೀಕರ ಕೊಲೆ. ಮತ್ತೆ ಬಾಯಿ ತೆರೆದಿದೆ ಭಯಾನಕ ಭೂಗತ ಜಗತ್ತು. ಮತ್ತೆ ಶುರುವಾಯ್ತಾ ಗ್ಯಾಂಗ್ ವಾರ್.
ಈಗಷ್ಟೇ ಸುಮಾರು 12:45ರಿಂದ 1 ಗಂಟೆ ನಡುವೆ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂಥ ಸೋಪ್ ಫ್ಯಾಕ್ಟ್ರಿ ಅದರ ಹಿಂಭಾಗ ROWDY LAKSHMANA ಒಂದು ಕೊಲೆಯಾಗಿದೆ. ಮಾರಕಾಸ್ತ್ರಗಳನ್ನ ಯೂಸ್ ಮಾಡಿರುವಂಥದ್ದು ಇಂಜುರೀಸಿಂದ ಕಾಣುತ್ತೆ. ಅವನು ತನ್ನ ವಾಹನದಲ್ಲಿ ಬರುವಂಥ ಸಂದರ್ಭದಲ್ಲಿ ಒಂದು ಸ್ಕಾರ್ಪಿಯೋ ವೆಹಿಕಲ್ನ ಅಡ್ಡ ಹಾಕ್ಬಿಟ್ಟು, ಅಡ್ಡ ಹಾಕಿ ಅದರಿಂದ 4-5 ಜನ ಇಳಿದು ಹೊಡೆದಿರುವಂಥದ್ದು ನಮ್ಮ ಗಮನಕ್ಕೆ ಬಂದಿದೆ. ಅವರ ಕುಟುಂಬ ವರ್ಗದವ್ರು ಬಂದಿದ್ದಾರೆ, ಅವ್ರ ಕಡೆಯಿಂದ ಕಂಪ್ಲೇಂಟ್ ತೊಗೊತೀವಿ. ಆದಷ್ಟು ಬೇಗ ಈ ಕೃತ್ಯಕ್ಕೆ ಕಾರಣಕರ್ತರಾಗಿರುವಂಥ ಆರೋಪಿಗಳನ್ನ ಪತ್ತೆ ಮಾಡ್ತೀವಿ.
ಮತ್ತೆ ಬೆಂಗಳೂರಿನ ರಸ್ತೆಗಳಲ್ಲಿ ನೆತ್ತರು ಚೆಲ್ಲಿದೆ. ಇಂದು ಮಧ್ಯಾಹ್ನ ROWDY LAKSHMANAನ ಭೀಕರ ಕೊಲೆಯಾಗಿದೆ. ಮಹಾಲಕ್ಷ್ಮೀಪುರದ ಸೋಪ್ ಫ್ಯಾಕ್ಟರಿ ಸಮೀಪ ನಟ್ಟ ನಡು ರಸ್ತೆಯಲ್ಲಿ ಲಕ್ಷ್ಮಣನನ್ನು ಭೀಕರವಾಗಿ ಕೊಚ್ಚಿಕೊಂದಿದ್ದಾರೆ. ನೀವೇ ನೋಡಿ, ಸಾವು ಅನ್ನೋದು ಹೇಗೆ ಹೊಂಚಾಕೊಂಬರುತ್ತೆ ಅಂತ. ಲಕ್ಷ್ಮಣ ಯಾವಾಗಲೂ ಸಹ ಕನಿಷ್ಠ 10-20 ಮಂದಿ ಹುಡುಗರ ಪಡೆಗಳೊಂದಿಗೆ ಸಂಚರಿಸ್ತಾ ಇರ್ತಾನೆ. ಆದರೆ ಇವತ್ತು ಬೆಳಿಗ್ಗೆ ಲಕ್ಷ್ಮಣ ಮನೆಯಿಂದ ಒಬ್ಬನೇ ತೆರಳಿದ್ದಾನೆ. ಹಾಗೆ ಹೋಗುವಾಗ ಅವನೊಂದಿಗೆ ಮತ್ತೊಬ್ಬ ಹುಡುಗನನ್ನು ಕಾರು ಹತ್ತಿಸಿಕೊಂಡು ಸ್ಟೇರಿಂಗ್ ನೀಡಿದ್ದಾನೆ. ಇದೇ ಸಂದರ್ಭಕ್ಕೆ ಕಾದು ಕುಳಿತ ಶತ್ರುಪಡೆ ಲಕ್ಷ್ಮಣನನ್ನು ಕೊಚ್ಚಿ ಕೊಂದು ಹಾಕಿದ್ದಾರೆ. ಲಕ್ಷ್ಮಣನ ಭೂಗತ ಚರಿತ್ರೆ ಪುಟಗಳನ್ನು ತಿರುವಿದರೆ ಅಲ್ಲಿ ನೆತ್ತರು ತೊಟ್ಟಿಕ್ಕುತ್ತೆ. ಯಾವುದೇ ರೌಡಿಯ ಕೊಲೆಯಾದರೆ ಆ ಕೊಲೆಯ ಹಿಂದೆ ಅದೇ ರೌಡಿಯ ದುಶ್ಮನ್ಗಳ ಕಡೆಗೆ ಗಮನ ಹರಿಯುತ್ತೆ. ಹಾಗೆ ಲಕ್ಷ್ಮಣನಿಗೆ ಯಾರು ದುಶ್ಮನ್ಗಳು ಅಂತ ಕೆದುಕೊಂಡು ಹೊರಟ್ರೆ ಅದು 2005ಕ್ಕೆ ನಿಲ್ಲುತ್ತೆ. 11/9/2005 ಕುರಿ ಕೃಷ್ಣನ ಕೊಲೆ. ಈ ಪ್ರಕರಣದಲ್ಲಿ ಲಕ್ಷ್ಮಣನ ಹೆಸರು ಇಲ್ಲದಿದ್ದರೂ ಅನುಮಾನದ ಮುಳ್ಳು ಮಾತ್ರ ಲಕ್ಷ್ಮಣನೆಡೆಗೆ ತಿರುಗಿತ್ತು. ಕುರಿ ಕೃಷ್ಣ ಮತ್ತು ಲಕ್ಷ್ಮಣನ ಗ್ಯಾಂಗ್ವಾರ್ ಚರಿತ್ರೆ ತೆಗೆದರೆ ಅದು ಬಹುದೊಡ್ಡ ಸಂಚಿಕೆ ಆಗುತ್ತೆ. ಈಗ ಸದ್ಯಕ್ಕಿರುವ ಪ್ರಶ್ನೆ, ಲಕ್ಷ್ಮಣನನ್ನು ಕುರಿ ಕೃಷ್ಣನ ಗ್ಯಾಂಗ್ ಕೊಂದು ಹಾಕಿತ? ಹಾಗಿದ್ದರೆ ಅದೇ ಗ್ಯಾಂಗ್ನಲ್ಲಿ ಆ್ಯಕ್ಟಿವ್ ಆಗಿದ್ದವರು ಯಾರು? ಯಾರು ಲಕ್ಷ್ಮಣನ ಕೊಲೆಯ ಸೂತ್ರಧಾರಿಗಳು? ಇದೆಲ್ಲ ವಿಚಾರಗಳು ಪೊಲೀಸರ ತನಿಖೆಯಿಂದ ತಿಳಿದು ಬರಬೇಕಾಗಿದೆ. ಸುಂಕದಕಟ್ಟೆ, ಹೆಗ್ನಳ್ಳಿ, ರಾಜಗೋಪಾಲ್ ನಗರ, ಲಗ್ಗೇರಿ ಈ ಸುತ್ತಮುತ್ತಲಿನ ಭೂಗತ ಚಟುವಟಿಕೆಗಳ ಕಂಪ್ಲೀಟ್ ಡೀಟೇಲ್ಸ್ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.